ನನ್ನ ಗೆಳೆಯ ಗಡಿಯಾರ. ಗಡಿಯಾರಕ್ಕೆ ಎರಡು ಕೈಗಳಿವೆ. ಇವೇ ಎರಡು ಮುಳ್ಳುಗಳು. ಒಂದು ಸಣ್ಣ ಮುಳ್ಳು, ಮತ್ತೊಂದು ದೊಡ್ಡ ಮುಳ್ಳು. ಸಣ್ಣ ಮುಳ್ಳು ಗಂಟೆಯನ್ನು ತೋರಿಸುತ್ತದೆ, ದೊಡ್ಡ ಮುಳ್ಳು ನಿಮಿಷವನ್ನು ತೋರಿಸುತ್ತದೆ. ಗಡಿಯಾರದಲ್ಲಿ 12 ಅಂಕಿಗಳಿವೆ. ಒಂದು ಗಂಟೆಗೆ 60 ನಿಮಿಷಗಳು. ಒಂದು ದಿನಕ್ಕೆ 24 ಗಂಟೆಗಳು. ಸಣ್ಣ ಮುಳ್ಳು ಸಂಖ್ಯೆ 1ರಲ್ಲಿದ್ದು 12ರಲ್ಲಿ ದೊಡ್ಡ ಮುಳ್ಳಿದ್ದರೆ ಆಗ 1 ಗಂಟೆ. ದೊಡ್ಡ ಮುಳ್ಳು 12ರಲ್ಲಿದ್ದು ಸಣ್ಣ ಮುಳ್ಳು 2ರಲ್ಲಿದ್ದರೆ ಆಗ 2 ಗಂಟೆ. ಹೀಗೆ ದೊಡ್ಡ ಮುಳ್ಳು 12ರಲ್ಲಿ ಹಾಗೂ ಸಣ್ಣ ಮುಳ್ಳು 1, 2, 3, 4, 5, 6, 7, 8, 9, 10, 11 ಹಾಗೂ 12ರಲ್ಲಿದ್ದರೆ ಆಯಾ ಸಂಖ್ಯೆಯಲ್ಲಿಯ ಗಂಟೆ ತೋರಿಸುತ್ತದೆ. ಆದ್ದರಿಂದ ನನಗೆ ಬೆಳಗ್ಗೆ ಏಳಲು, ಶಾಲೆಗೆ ಹೋಗಲು ಹಾಗೂ ಪಾಠ ಓದಲು ಇದು ಸಹಕಾರಿ. ಆದ್ದರಿಂದ ಇದನ್ನು ನಾನು ನನ್ನ ಪ್ರೀತಿಯ ಗೆಳೆಯನೆಂದು ಹೇಳುತ್ತೇನೆ. ಧನ್ಯವಾದಗಳು.